ಎಲ್ಲಿಗಳು ಯಾರ್ಯಾರ ಋಣವು ಎಲ್ಲಿಗದು, ಒಂದೊಂದು ಅಕ್ಕಿಯ ಕಾಳಿನಲ್ಲೂ ತಿನ್ನೋರ ಹೆಸರೇ ಕೆತ್ತಿಗದು.
ಛೇ ಛೇ ಛೇ, ಹಿಂಗೆ ಆಗಬಾರ್ದ ಈ ಪಾಪ ನಮ್ಮ ಸುಶೀಲ್ ಕುಮಾರ್ ಅವ್ರ ಪರಿಸ್ಥಿತಿ. ಅಲ್ಲ, ಹೆಂಡತಿ ಮಾತು ಕೇಳಿ ಮಿಲ್ಟ್ರಿಗೆ ಹೋಗೇ ಬಿಟ್ರಂತ. ಏನು ಇರ್ತೈತಿ ಹೆಣ್ಮಕ್ಳ ಕೈಯಾಗ ಅಂತದು ಅಂತೇಳಿ. ಹ್ಞೂ ರೀ ಭಯ್ಯ, ನಾ ಮನ್ಯಾಗ ತಂದೆ ತಾಯಿ ಹೇಳಿದ್ರೆ ಒಂದು ಚಾದ ಕಪ್ ಎತ್ತಿಡ್ಲಾರ್ದ ಮಗ. ಇಲ್ಲಿ ನೋಡ್ರಿ, ನಾ ಚೆನ್ನಿ ಮಾತು ಕೇಳ್ಕೊಂಡು ದಿವಸ ಬೆಣ್ಣೆ ಅಂದ್ರೆ ಬೆಣ್ಣೆ, ತುಪ್ಪ ಅಂದ್ರೆ ತುಪ್ಪ ಎಲ್ಲ ತಂತಂದು ಕೊಡ್ತೀನಿ. ಈ ಮಕ್ಳು ಒಟ್ಟ ಕಿಮ್ಮತ್ತನ್ನು ಮಾಡವಲ್ರಲ್ಲ. ಏನು ನೋಡು ಮುಂದೆ. ಹಾಂ, ಮಾಮ ಈ ಕಡೆ ಬಂದಲ್ಲ ಕೊಡ್ತದ್ರ
ಬಂಡಲ್ ಬಡಾಗಿ ಮಾದೇವ ಬಿಡುವನ್ ಕಂಬಿಲ್ದರ ಇಲ್ಲವಾರವ. ಬಂಡಲ್ ಬಡಾಗಿ ಮಾದೇವ ಕಂಬಿಲ್ದರ ಇಲ್ಲವಾರವ. ಅಮೇರಿಕಾಗವನು ಹೋಗಿದ್ದಂತೆ ಅಲ್ಲಿ ಎಮ್ಮೋಣ ಹಾರ್ತೈತಂತೆ. ಒಟ್ಟಲ್ಲಿ ಇವನೊಬ್ಬ ಸುಳ್ಳಿನ ಕ
ಅವ್ರ ಟೈಮ್ ಟೇಬಲ್ ಹಾಕಿ ಎರಡು ನಿಮಿಷ ಅಂತಾರೆ, ಅವ ಎರಡು ಎರಡು ತಾಸು ಜಾಗ್ತಾನೆ ಇವ.
ಯಾರ್ದವು ಏನೋ ಮಾಡ್ತಾರ ನೋಡ್ರ.
ಶ್ರೀಮಾನ
ಇಲ್ಲ, ಜಂಪರ್ ಮ್ಯಾಲೆ ಇರ್ಬೇಕು ನೋಡದು. ಏ
ಶ್ರೀಮಾನ ದೆವ್ವಣ್ಣನವರ ಕಪ್ಪಿ ಶೇರ್ವ.
ಹಾಂ, ಇಲ್ಲ, ಯಾಕ ಮಟನ್ ಶೇರ್ವಾ ಬಿಟ್ಟೆನು?
ಏನಂತ ನೀವ?
ಯಾರನ್ನ ಕೇಳ್ತ ನೀವ?
ಕೃಪಾಶೀರ್ವಾದ ದವಡೆಗೆ.
ಥೋ, ಯಾವುದು ಎಡಕಿಂದ ಬಲಕಿಂದ
ಏನಂತ ನೀವ?
ಯಾರನ್ನ ಮುಂದೆ ಹೊಯ್ಕೊಂತಾನ ನೀವು?
ನಾನು ನಿಮ್ಮ ಲಗಳೆ ಲಗಳೆ
ನಿಮ್ಮ ಲಗಡೆ ಇವ ದಾವಣಿವ.
ಲಗ ಓಹೋ ಅಳಿಯ.
ಹ್ಞೂ,
ಹಾ ಪಡದಿ ಪಡದಿ ಪಡದೀಪನು ಮಾಡುವ
ಏ ಪುರಾಣ ಓದಾಕತ್ತಾನೆ.
ಏನಂತ ನೀವ?
ಏ ಯಾರನ್ನ ಕೇಳ್ತಾನ ಹೋಗಲ್ಲ ಕಡೆ.
ಏ ಪಡದೀಪನು ಮಾಡುವ ಲಕ್ಷಮಾರಗಳು.
ಲಕ್ಷ ಮಾರ್ಯ ಸಂತೂರ್ ಮಾರ್ಯ,
ಏನಂತನೋ ಇವ?
ಯಾರನ್ನ ಕೇಳ್ತೇನ ನೀವ?
ಓಹೋ ನಮಸ್ಕಾರಗಳು.
ಹ್ಞೂ
ನಾನು ಇಲಿ.
ಹ್ಞೂ, ನೀ ಇಲ್ಲಿ ನಿನ್ನ ಮಗಳು ಯಾಕಣ ನಾ ಬೆಕ್ಕಾಗಿ ಗಟ್ಟು ಬಿದ್ದೀನಿ ನಿಮಗೀಗ.
ಏನಂತಾನೋ ಇವ?
ಯಾರ ಮುಂದೆ ಹೊಯ್ಕೊಂತಾನ ಇವ?
ಓಹೋ ನಾನು ಇಲ್ಲಿ ಹರಾಮ್.
ಕೆಟ್ಟ ಹರಾಮ್ಕೋರ್ ನನ್ನ ಮಕ್ಕಳು ನೀವು. ಇನ್ನೂ ಅರ್ಧ ತಾಸು ತರಬಾರ್ದಾಗಿತ್ತು ನಿಮ್ಮನ್ನ, ಸುಬ್ಬ ತರಬಾರ್ದ.
ಕಾರದಕ್ಕೆ ಹೊರಗೆ ಚಿನ್ನ.
ಅವ ಹಾಡಾಡೋ ಮಕ್ಕಳಕತ್ ನೋಡಿ ನಿನ್ನ ಕಿರಿಕಿರಿ.
ಏನಂತನ್ಲಿ ಇವನು ನೀವ?
ಏ ಯಾರ ಮುಂದೆ ಹೊಯ್ಕೊಂತಾನನ್ಪ ಇವ.
ಓ ನಾನು ಇಲ್ಲಿ ಮುಂಬೈ.
ಹ್ಞೂ ಹ್ಞೂ, ನೀನು ಇಲ್ಲಿ ಮುಂಬೈ, ನಿನ್ನ ಮಗಳು ಅಲ್ಲಿ ದುಬೈ.
ಹರಾಮ ಇದ್ದೇನೆ.
ಈ ಸಲ ಹೇಳ್ತಿ ಅದನ್ನ.
ನಿಮ್ಮ ಹರಾಮಿನ ಬಗ್ಗೆ
ಆರಾಮ್ ಕೋರ್ ನನ್ನ ಮಕ್ಕಳ.
ಹಾ ಏನಂತ ನೀವ?
ಹ್ಮ್ ಯಾವಾಗಲೇ ಕಡೆ ತೆರಿತಿದ್ದೆ.
ಹಾ ನಿಮ್ಮ ಹರಾಮಿನ ಬಗ್ಗೆ ಮೇಲಿಂದ ಮೇಲೆ
ತಿಣಕ್ ತಿಣಕ್ ಬೇಡ, ತಳಗ ಬರ್ತದ ನೋಡ.
ಮೇಲಿನ್ ಏ ಇವನವನ ಏನಂತ ನೀವ?
ಹ್ಮ್ ಯಾರ ಮುಂದೆ ಹೊಯ್ಕೊಳಕತ್ತಾನ ನೀವು?
ಹಾ, ಮೇಲಿಂದ ಮೇಲೆ ತಿಳಿಸುತ್ತಿರಬೇಕು.
ಹ್ಮ್ ಅದ ತೊಳಸುತ್ತಿರ್ಬೇಕು ನೋಡದ.
ಇಲ್ಲಿ ನನ್ನ ಪರಾಕು.
ಹ್ಮ್ ನಿಂದು ಪರಾಕು ನಿನ್ನ ಮಗಳದ್ ನೈಟಿ ಏನು?
ಓ ಏನಂತ ನೀವ?
ಏ ಯಾರನ್ನ ಕೇಳ್ತಾನ ಅವ ಬಾರ.
ಹಾ ಹಾ ಪರಾಕು ಟಿಸ್
ಹ್ಞೂ ಪರಾಕ ಕಿಸ.
ಪರಾಕು ಟಿ ಹಾ ಪರ ಪರಾ ಪರಾಕಟಿಸ್
ಅಯ್ಯೋ ಅಯ್ಯೋ, ಕನ್ನಡನ ಸಂಸ್ಕೃತ ಓದ್ದಂಗೆ ಓದ್ತಿ ಯಪ್ಪ.
ಸರಿಯಾಗಿ ನಡೆದಿದೆ.
ನಡ್ದದ.
ಹಾ, ನಿಮ್ಮ ಊರಿ ಊರಿನ ನಿಮ್ಮ ಊರಿನ
ಹ್ಞೂ ಉರುಕಿರ್ ಕತ್ತೇವೆ ನಂಗ್ಯಾಕ?
ನರಕಾರಿ ಅಪ್ಸತ್ರಲ್ಲಿ.
ನಿಮ್ಮ ಅವ್ವ ಸತ್ರ ಇಲ್ಲಿ
ಥೋ ಏನಂತಾನೋ ಇವ?
ಆಸ್ಪತ್ರೆ ಇರ್ಬೇಕು ನೋಡ್ಲಿ ಅಪ್ಪ. ತಳ ತಳಗಿನ ಕುಂಡಿ ಒಂದು ಸೀಳಕ್ ಬರೋದಿಲ್ಲ ಈಗ ಪಟ್ನ.
ಹಾ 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 ಆಸ್ಪತ್ರೆಯಲ್ಲಿ ಹಾ ಆಸ್ಪತ್ರೆಯಲ್ಲಿ ಸರಾಯಿ ಜಿನ್.
ಹಾಂ ಹಾಂ ಈಗ ತರಿಸ್ಬಿಟ್ರೆ ಆಮೇಲೆ ತಗೋತಿದ್ವಲ್ಲೋ.
ಸರಾಯಿ ಜಿನ್ ಏನಂತ ನೀವ?
ಅಯ್ಯೋ ತಲೆ ತಿನ್ ಮೆದುಳು ಕೈ ಹಾಕಕತ್ತಾನ.
ಹೇ ಸರ್ಜನ ಎಂದು ದಾವಣಗೆರೆ ಭಾರತಿ ಮಾಡಿಕೊಂಡಿದ್ದಾರೆ.
ಹ್ಞೂ ಅವ್ರು ಮತ್ತೆ ಹೋಗಂತಾರ ನೋಡಿನ್ನ. ಯಾಕ ಅಕ್ಕಿನ ಬಿಟ್ಟಿರ ಈಗ?
ಏ ಏನಂತ ನೀವ?
ಭಾರತಿ ಅಲ್ಲೋ ಯಪ್ಪ, ಬರ್ತಿ ಮಾಡಿ
ಹಾ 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 ಭರತಿ ಭರತಿ ಮಾಡಿಕೊಂಡಿದ್ದಾನೆ.
ಬಿಡಬಾಡ್ನಿ ಅದು ಪೇಪರ್ ಇವತ್ತ.
ಅಲ್ಲಿವರೆಗೂ ತಿರುಗಿರಿ,
ಹ್ಞೂ ತಿರುಗು ನಡಿ. ಅವನು ಪತ್ರ ತಿರುಗಿಸಂದ್ರೆ ಕಿಸ್ಬಾಯಿ ತಾನ ತಿರುಗಕತ್ತ.
ಅಲ್ಲಿವರೆಗೂ ತಿರುಗಿರಿ.
ಏ ಅಪ್ಪ ಥೋ ತೋ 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 ಅವ್ರು ಒಯ್ಕೊ ಕೊಯ್ ಮಾಡೋದಕ್ಕ. ಏ ಪತ್ರ ತಿರುಗಿಸ್ಲೇ ಅಪ್ಪ,
ಏನಂತ ನೀವ?
ಪತ್ರ ತಿರುಗಿಸಂತಿರ್ಬೇಕು ನೋಡವ.
ಓ ಇದು ಪತ್ರ ತಿರುಗಿರಿ.
ಹ್ಞೂ
ಹ್ಮ್ ಅಲ್ಲಿ ಉರಿ ಗೆಬರಲು, ಅಲ್ಲಿ ಉರಿ
ಅಲ್ಲೇ ಇಲ್ಲಿ ಗೆಬರ ಗೆಬರ್ ಒಂದ್ ಎರಡು
ಗೆಬರಲು. ಏ ಏನಂತ ನಿಮ್ಮ?
ಯಾರಿಗೆ
ಹಾ ಊರಿಗೆ ಬರಲು ಮನಸ್ಸಿಲ್ಲ.
ಅಪ್ಪ ಡಾಕ್ಟರ್ ಸಾಹೇಬ್ ಇಲ್ಲಿ thanks. ನಮಸ್ಕಾರ ಜವಣ್. ಯಾರ್ದ ಲೆಟರ್ ಮ್ಯಾಗ ಪತ್ಥರ್ ಓದಾಕತ್ತಿರಲ್ಲ
ಹೌದಪ್ಪ ತಮ್ಮ, ನಮ್ಮ ಅಳಿಯ ಬರ್ದಾನ ಇದನ್ನ.
ಹೋರೇನ ಯಾರವ ಹುಚ್ಚ ನನ್ನ ಮಗ?
ಹಾ ಇರ್ಲ, ಹುಚ್ಚ ಇರಲಿ, ನಾವು ಹುಚ್ಚರು ಅಧ್ಯಕ್ಷರಿಲ್ಲ, ಅದೇನಾರ ಇರಲಿ.
ಹಾಂ
ಅವನ್ ಬರ್ದಾನ. ಆದ್ರೆ ಎಲ್ಲ ಅಕ್ಷರ ಸಣ್ಣ ಸಣ್ಣ ಅಕ್ಷರಲ್ಲೇ ಬರೆದು ಊರಿಗೆ ಬರಲು ಮನಸ್ಸಿಲ್ಲ ಅಂತ ದೊಡ್ಡ ಅಕ್ಷರನ್ಯಾಗ ಬರ್ದಾನಲ್ಲ ಯಾಕ?
ಹಾಂ. ನಿಮ್ಮ ಖಾನಾವಳಿ ಬೋರ್ಡ್ ಯಾಕೆ ದೊಡ್ಡ ದೊಡ್ಡ ಅಕ್ಷರದಾಗ ಬರ್ಸಿರಿ?
ನಾಲ್ಕು ಮಂದಿ ಗೊತ್ತಾಗ್ಲಿ, ಆ ಬೋರ್ಡ್ ನೋಡಿದ್ಕೊಳ್ಳಿ ಒಳಗೆ ಹೋಗ್ಲಿ ಎಲ್ಲರದು ಅಂತ.
ಹಂಗ ಅವನ ಮನಸ್ಸಿನ ಭಾವನೆ ನಿಮಗೆ ಅರ್ಥ ಆಗಲಿ, ನೀವು ಸ್ವಲ್ಪ ಅವನ ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ನಾ ನಾನು ಈ ದಿವಸ ನಿಮಗೆ ಬೆಣ್ಣೆ ತುಪ್ಪ ಎಲ್ಲ ತಂದು ಕೊಡ್ತೀನಿ, ಯಾ ಆಸೆ ಅಂತ ತಂದು ಕೊಡ್ತೀನಿ ಹೇಳ್ರಿ ನೋಡಮ್ಮ.
ಅಂದ್ರ ನನಗೆ ಅಷ್ಟು ಗೊತ್ತಿಲ್ಲ ಅಂತಮ್ಮ. ಒಂದೀಟ್ ಉಪ್ಪು ಹೆಚ್ಚಿಗೆ ಹಾಕ್ಲಿ, ಒಂದು ಗ್ಲಾಸ್ ನೀರು ಹೆಚ್ಚಿಗೆ ಕೊಡ್ಲಿ, ಒಂದೆರಡು ಹಪ್ಪಳ ಹಂಗ ಮುರಿದು ಇಡ್ಲಿ.
ಹೋ, ನಿನ್ನ ಹಪ್ಪಳಕ್ಕೆ ಬೆಂಕಿ ಹಾಕ ನಾವು ಒಂದು ಆಸೆ ಇಟ್ಕೊಂಡು ಕೊಟ್ಟಿರ್ತೀವಿ ಅಂತ ತಿಳ್ಕೊಬೇಕ್ರಿ.
ಏನು ಆಸೆ ಅದು?
ಮನುಷ್ಯ ಯಾವುದೇ ಕೆಲಸ ಮಾಡ್ಬೇಕು ಒಂದು ದುರಾಸೆ ಅಡ್ವಾಂಟೇಜ್ ಕೊಟ್ಟಿರ್ತಾನೆ.
ಹಾಂ ಹಾಂ.
ನೀವು ಯಾಕೆ ಅವ್ನಿಗೆ ಲಕ್ಷಾಂತರ ರೂಪಾಯಿ ರೊಕ್ಕ ಕೊಟ್ಟಿದ್ರಿ?
ಏ ಮತ್ತ
ನಿಮ್ಮ ಮಗಳನ್ನ ಅವ್ನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತೇಳಿ. ಅದಕ್ಕೆ ಡಾಕ್ಟರ್ ಮ್ಯಾಗಿನ ಮನಸ್ಸು ತೆಗೀರಿ, ಕಂಡಕ್ಟರ್ ಮ್ಯಾಗಿನ ಮನಸ್ಸು ಮಾಡ್ರಿ.
ಕ ಕಂಡಕ್ಟ್ರ ತಮ್ಮ, ನಾ ಭಾಳ ಆಸೆ ಇಟ್ಕೊಂಡಿನು, ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಬಿಟ್ಟಿನ ಅವಂಗ.
ಕಣ್ಣಿನ ಡಾಕ್ಟರ್ ರೀ. ಹೌದ್ರಾ?
ಹಾ, ಅದು ಇಲ್ಲ ತಮ್ಮ ರಾಜಣ್ಣ, ಇತ್ತಿತ್ತಲಾಗಿ ನಮ್ಮ ಖಾನಾವಳಿಗೆ ಮಂದಿ ಭಾಳ ಕಡಿಮೆ ಆಗ್ಬಿಟ್ಟೈತಲ್ಲ ಗಿರಾಕಿ ಯಾಕ?
ಈ ಹಾಂ ಹಾಂ ಸ್ವಾಭಾವಿಕ ರೀ ಅದು.
ಏನು?
ಈಗಿನ ಕಾಲದಾಗ ಎಲ್ಲೇ ಹೋಗಿ ನೋಡ್ರಿ ನೀವು ಹೆಣ್ಮಕ್ಳಿಗೆ ಮೊದಲನೇ ಸ್ಥಾನ.
ಹೌದು
ಚಾದ ಅಂಗಡಿ ಐತೆ ಎಲ್ಲೇ ಮೇಲೆ ನೋಡ್ರಿ ಹೆಣ್ಮಕ್ಳು ಇರ್ತಾರೆ, ಹೌದಾ?
ಹೌದು
ಅದು ಅಲ್ಲ ಪಟ್ಟೆ ಅಂಗಡಿಯಾಗ ನೋಡ್ರಿ ಹೆಣ್ಮಕ್ಳು ಇರ್ತಾರೆ, ಸಾಲದಕ್ಕೆ ಬ್ಯಾಂಕ್ನಾಗ ಹೆಣ್ಮಕ್ಳು.
ಹೌದು ಹೌದೌದು.
ಅದು ಎಲ್ಲ ಯಾಕಪ್ಪ ಸರ್ಕಾರ ದವಾಖಾನ್ಯಾಗ ನೂರ ಎಂಟು ದೊಡ್ಡ ದೊಡ್ಡ ಡಾಕ್ಟರ್ಗಳಿದ್ರು ಹೆಣ್ಮಕ್ಳನ್ನ ಯಾಕೆ ನರ್ಸ್ ಇಟ್ಟಿರ್ತಾರೆ ಹೇಳ್ರಿ?
ಹಾಂ ಯಾಕೆ?
ಇವತ್ತು ಸಾಯ್ತತ್ತು ಇನ್ನೊಂದು ತಾಸಿಗೆ ಸಾಯ್ತತ್ತು ಅನ್ನೋ ಪೇಷಂಟ್ ಇದ್ರು ಸಹಿತ ನರ್ಸ್ ಬಾಯಿ ಬಂದು ಮುಟ್ಟಿಲ್ಲ ಅಂದ್ರೆ ಗಬ್ಬಕ್ಕನೆ ಶಟದ್ ನಿಂತು ಬಿಡ್ತದೆ ಮನುಷ್ಯ ರೀ.
ಹಾಂ, ಏನು ಅಲೆ? ಹಾಂ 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 ಹಾಂ, ಜೀವ.
ಪೇಷಂಟ್ ಹಂಗೆ ಎದ್ದು ನಿಂತು ಬಿಡುದು.
ಹಾಂ ಹಾಂ ಹಾಂ.
ಅದಕ್ಕೆ ನಿಮ್ಮ ಮಗಳನ್ನ ಅಲ್ಲಿ ಒಳಗೆ ನೀಡ್ಸೋದು ಬಿಡಿಸ್ರಿ, ತಂದು ಹೊರಗೆ ಬಿಡ್ರಿ.
ಅಂದ್ರೆ ಈಗೇನಪ್ಪ ಒಟ್ಟ ಹೆಣ್ಮಕ್ಳು ಬೇಕು.
ಹಾಂ ಹೇಳ್ರಲ್ಲ ಹಂಗಾರ ವಾ ವಾ ಹಾಂ
ಒಂದು ಕೆಲಸ ಮಾಡೋನು, ಚಲೋ ಐಡಿಯಾ ಕೊಟ್ಟು ಸೀದಾ ಗೋವಾಕ್ಕೆ ಹೋಗ್ತೀನಿ, ಅಲ್ಲೊಂದು ನಾಲ್ಕು ಹುಡುಗಿಯರನ್ನ ತೊಗೊಂತೀನಿ, ಸೀದಾ ಅಲ್ಲಿಂದ ಪುನಃ ಬುಧವಾರ ಪೇಟೆ ಬರ್ತೀನಿ, ಅಲ್ಲೊಂದು ನಾಲ್ಕು ತೊಗೊಂತೀನಿ, ಆಮೇಲೆ ಬಿಜಾಪುರಕ್ಕೆ ಬರ್ತೀನಿ, ಇಲ್ಲಿ ಲಕ್ಷ್ಮೀ ಟಾಕೀಸಿಂದ ಒಂದು ಮೂರು ತೊಗೊಂತೀನಿ, ಒಟ್ಟು ಒಂದು ಎಂಟತ್ತು ತೊಗೊಂಡು ಬಂದು ನಮ್ಮ ಖಾನಾವಳಿಗೆ ಹೋಗಿಸ್ಬಿಡ್ತೀನಿ.
ಹಾಂ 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 ಅವರು ಏನು ಮಾಡೋದು
ಅಡಿಗೆ ಮಾಡಕ್ಕೆ ಅವ್ರ, ಬಾಂಡಿ ತಿಕ್ಕಾಕ ಅವ್ರ, ಗಲ್ಲೆ ಮೇಲೆ ಅವ್ರ, ಹೊರಗೆ ನಿಂತ ಎಲ್ಲ ಮಂದಿನ ಕರೆಯಕ್ಕೆ ಅವ್ರ, ಎಲ್ಲ ಹೆಣ್ಮಕ್ಳ ನೋಡೇನಿ.
ಅವಾಗ? ನಿಮ್ಮದು ಖಾನಾವಳಿ ಹೋಗಿ ಸಾಂಗ್ಲಿ ಲಾಡ್ಜ್ ಆ್ಯಂಡ್ ಬೋರ್ಡಿಂಗ್ ಆಕತ್ ನೋಡ್ರಿ.
ಎಲ್ಲ ಹೇಳವನು ನೀನಲ್ಲೇ
ಏ ನಿಮ್ಮ ಸ್ವಲ್ಪ ಹೆಣ್ಮಕ್ಳನ್ನ ಸಡ್ಲ ಬಿಡ್ರಿ ಅಂತ ಹೇಳೋದ್ನ.
ಅಡ್ಲ ಬಿಟ್ಟ ಹಿಂಗಾಗತ್ತಲ್ಲಪ್ಪ.
ಹಂಗಲ್ರಿ, ಗಲ್ಲೆನ ಕುಂದರ್ಸಿ ನಮ್ಮಂಥ ಗಿರಾಕಿಗಳು ಹೆಂಗೆ ಬರಲ್ಲ ನೋಡ್ರಿ. ಅದಕ್ಕೆ ನಿಮ್ಮ ಮಗಳಿಗೆ ಸ್ವಲ್ಪ ತಿಳಿಸಿ ಹೇಳ್ರಿ, ರಾಜು ಮಾಮನ ಮೈಯಾಗ ಆರಾಮಿಲ್ಲ.
ಏನಂತ? ಯಾರವ?
ರಾಜುನ್ ಮೈಯ ನಾನ ರೀ, ರಾಜುನ್ ಮೈಯಾಗ ಆರಾಮಿಲ್ಲ.
ಹಾ ಹಾ ಹಾ,
ಒಂದು ಸಣ್ಣ ಡಬ್ರ್ಯಾಗ
ಇದು ಸಣ್ಣ ಡಬ್ರೆ ಇದು?
ಸಣ್ಣ ಡ
ಇಲ್ಲ, ಅದು ಬೆಲ್ಲ ಮಾಡ್ತಾರಲ್ಲ ರಂಜಣಿಗಿನ ತಗೊಳ್ಳ ಸುಮ್ಮನೆ.
ಸಣ್ಣ ಡಬ್ರ್ಯಾಗ ಅಳ್ಳಕ್ಕೆ ಶಾವಿಗೆ ಪಾಯಸ ಮಾಡಂತೇಳಿ.
ಹಾ ಹಾ ಹಾ
ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಕೇರ್ಬೀಜ ಎಲ್ಲ ಹಾಕಿ ಕೊತೆ ಕೊತೆನೇ ಕುದಿಸಿ ಒಂದು ತೊಟ್ಟಲ್ದಾಗ ಅದು ಬಟ್ಟಲ್ದಾಗ ಹಾಕ್ಕೊಂಡು ನನ್ನ ತೊಡಿ ಮ್ಯಾಗ ಹಂಗಾತ್ ಮಲಗಿಸ್ಕೊಂಡ್ರಿ.
ಹಾ ಹಾ ಹಾ, ನೀ ತೊಟ್ಲನ ಕಟ್ತಿ ಬಿಡು. ಹಾ ಹಾ ಹಾ, ಹಂಗಾತ ನಾನು
ಹಂಗಾತ ಮಲಗಿಸ್ಕೋಬೇಕ್ರಿ. ಅಲ್ಲೇ ನಿದ್ದೆ ಹತ್ತಾಕತ್ತಿತ್ತು ನನಗೆ, ನೀವು ಕರೆದ್ಬಿಟ್ರಿ.
ನಾ ಹಂಗ
ಈಗ ಅಡ್ರ ಅದನ್ನ ಸಣ್ಣ ಹುಡುಗರು ಸೆರೆಲಾಕ್ ಕುಂಡು ತಿನ್ನಿಸ್ತಾರೆ ನೋಡ್ರಲ್ಲ, ಒಂದು ಒಂದು ಗುಟ್ಟಕ್ಕೆ ತಿನ್ನು ಬಂಗಾರ, ತಿನ್ನು ಪುಟ್ಟ, ಹಠ ಮಾಡಬಾರ್ದು.
ಹೆಂಗ ಚಂದ
ನಮ್ಮ ಅವನ ಗಂಡಲ್ಲ, ಶಾಣೆ ಅಲ್ಲ ಅವ.
ಚಂದ ಮಾಮ
ಅಲ್ಲಿ ನೋಡಿ ಚಂದ ಮಾಮ, ಚಂದ ಮಾಮ ಅಲ್ಲೇ ನೋಡ್ತೇವೆ.
ಎಲ್ಲಿ?
ಬೋಸುಡಿ ಮಗನ ಇಲ್ಲಿ ನೋಡು.
ಹಿಂಗೆ ಹೇಳ್ಕೊಂತ ತಿನ್ಸಿದ್ಲಂದ್ರೆ ನನಗೂ ಸ್ವಲ್ಪ ಜೂನ್ದಾಗ ಚೇತರಿಕೆ ಆಗ್ಬೋದು ಅಂತ.
ಓಹೋ ಹಿಂಗ.
ಹ್ಞೂ
ಹ್ಮ್ ನಾ ಮನೆಗೆ ಹೋಗಿ ಒಂದೀಟ್ ಒಂದು ಸಣ್ಣ ಬೋಗಣ್ಯಾಗ ಅಳ್ಳಕಂಗ ಪಾಯಸ ಮಾಡಿ ಅದಕ್ಕೆ ಗೋಡಂಬಿ ಕ್ಯಾರ್ಬೇಜ್ ಅದೆಲ್ಲ ಕುದಿಸಿ,
ಹ್ಞೂ ಹಾಂ, ನಾ ಹೇಳಿದ್ದು ಸಾ ಇದು ಮಾಡಕ್ಕೆ ಶೇರ್ವಾ ಅಲ್ಲಪ್ಪ, ಪಾಯಸ.
ಹಾಂ ಹಾಂ ಪಾಯಸ ಮಾಡಕ ಅದನ್ನು ಮಾಡಿ ಏನು ನಿನ್ನ ತೊಡಿ ಮೇಲೆ ಡಬ್ ಮಲಗಿಸಿ, ಹಾಂ ಅಳ್ಳಗ ನಾ ಅಳ್ಳಗ ಮಾಡಿಕೊಡ್ತೀನಿ.
ಹಾಂ ಹಾಂ, ಅಳ್ಳಕ್ಕ
ನಿನ್ನ ತೊಡಿ ಮೇಲೆ ಡಬ್ ಮಲಗಿಸ್ಕೊಂಡು,
ಸರ, ನಾ ಬಾಯಾಗ ಬಿಡುದು ಹೇಳಕತ್ತೀನಿ, ನೀವೆಲ್ಲ ಬ್ಯಾರೆದ್ ಬಿಡ ಕಡೆ ಹೇಳತ್ತಿರಲ್ಲ.
ಇಲ್ಲ ಇಲ್ಲ ಚಿತ್ತಲ್ಲ, ಚಿತ್ತ ಮಲಗಿಸ್ಕೊಂಡು ಚಮಚೆ ಇಳೆ ಬಿಟ್ಟು ಒಂದು ಚಮಚೆ ತಗೊಂಡು ಅಲ್ಲೊಡಲಿ ಅಲ್ಲೊಡಲಿ ರಾಜು ಮಾಮ ಆ ಅನ್ನು ಅನ್ನೋದು ಗುಟಕ್ಕನ ಹಾಕೋದು.
ಹಾಂ ಹಾಂ,
ಆ ಒಂದು ಚಮಚೆ ತಗೊಳ್ಳೋದು, ಅಲ್ಲೊಡಲಿ ಅಲ್ಲೊಡಲಿ ಚಂದ ಮಾಮ ಅಲ್ಲೇ ನೋಡ್ತೀವೋ ಭೋಸಡಿ ಮಗನ ಇಲ್ಲಿ ನೋಡು ಅನ್ನೋದು ಗುಟಕ್ಕನ ಬಾಯಾಗ ಹಾಕೋದು
ಹ್ಞೂ, ನಾನು ನನಗೆ ತಿರುಗಿಸಿಟ್ನಲ್ಲ ಮಗ ಯಾವ.
ಅಂತ ಹಾಕ್ಬೇಕ.
ಹ್ಞೂ ರೀ,
ಹ್ಮ್ ನಾನು ಅಳ್ಳಕಂಗೆ ಮಾಡಿಕೊಟ್ಟು ಹೋಗ್ತೀನಿ ತೋ ಆಕಿಗೆ.
ನಿನ್ನ ಮ್ಯಾಗ ನಿಮ್ಮ ಮಗಳದು.
ಇದು ಬೆ ಬೆಣ್ಣೆ ತಂದೆನ?
ಏ ತೋರಿಪ್ಪ, ಕರಿ ಎಮ್ಮಿದು ಬಿಳಿ ಬೆಣ್ಣೆ ತಂದಿ ನೋಡ್ರಿ.
ಇಲ್ಲ, ಬಿಳಿ ಎಮ್ಮಿದು ಕರಿ ಬೆಣ್ಣಿನ ತರ್ಬೇಕಾಗಿತ್ತು ನೀ.
ಅದು ಹಸಿರಂದು ಸಗಣಿ ತರ್ತೀನಿ, ನಾಳೆ ಖಾರಾಗಿರ ಹಾಕೊಂಡ್ ತಿನ್ರಿ ಅದು.
ಬೇಡ. ಹೆಂಗಿದು ಬೆಣ್ಣೆ?
ಅದಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಕಿಲೋ ಬೆಣ್ಣೆ.
ಏನು ಬೆ ಬೆಣ್ಣೆ ನಾಲ್ಕುನೂರ ಇಪ್ಪತ್ತೇಳ?
ಹ್ಞೂ,
ಏನು ನಮ್ಮ ಮಗ್ಗಲ ಮನೆ ಮುದುಕಿ ದೇಡ್ನೂರು ರೂಪಾಯಿ ಕೊಡ್ತಾಳಲ್ಲ.
ಅದು ಬೆಣ್ಣೆ ಎಲ್ಲ ಭಾಳ ಮಾಡಿ ತುಪ್ಪ ಇರ್ಬೇಕು ನೋಡ್ರಿ ಅದು.
ಹಾಂ ತುಪ್ಪನೇ ಇರ್ಬೇಕು.
ಹ್ಞೂ, ಆಯ್ತು ಆಯ್ತು ರೀ, ಹೋಗ್ಕಿರ.
ಆಯ್ತಾಯ್ತು, ಚಲೋ ಐತಲ್ಲ ಒಟ್ಟ. ತೊಗೊಂಡೋಲೆ
ಮಗಳ ಬರ್ಲಿಲ್ಲ, ಎಲ್ಲಿ ಹೋದ್ಲಕ್ಕಿ?
ನಾನೇನು ಮಾಡಲಿ, ಹೋಗು ತೊಗೊಂಡೋಗ್ತೀನಿ ನೋಡು,
ಏ ಎಲ್ಲೋದ? ಯಾಕ್ರೆ ಕಾಸು ಏನು ಮಾಡ್ತೀರಿ
ತೊಗೊಂಡೋಗ್ತೀನಿ. ಏ ಕಾಶಿ ಯಾಕ ನಿನಗೆ ಬಿಡಿಸ್ಬೇಕನ?
ಹೇಳ್ರಿ.
ಯಾಕೆ ತಲೆ ಕೆಡಿಸ್ಕೊಂತೀವೋ ಏನು? ಈ ತುಪ್ಪ ಒಂದಿಟ್ಟು ಕಾಸಿ ಬೆಣ್ಣೆ ಮಾ ಬಂದ.
ಬಲ್ಲ
ನೀ ಬಂಗಾರ ಬಣದಾವ ಒಳ್ಳೆಯ ಗುಣದ, ಎಷ್ಟೊಂದ ನನಗ ನೆನಪಾತಿ. ಬೇಕಾದ ನೀ ಕೇಳ ನನ್ನ ಕೈಯ ಬಿಡಬೇಡ, ಎಲ್ಲಾನು ನೀನ ತಿಳಿತಾವ.
ಓ
ಯಪ್ಪ ಯಪ್ಪ
ಆಗಿದಿ ಸಿಂಗಾರ ನೀ ಕಟ್ಟಿದಿ ಬಂಗಾರ, ಆಗಿದಿ ಸಿಂಗಾರ ನೀ ಕಟ್ಟಿದಿ ಬಂಗಾರ, ಕೂಡಿದ ಮಂದ್ಯಾಗ ಗಂಡನ ಕೈ ಹಿಡಿದು ಹೊಂಟಿದಿ ಅಂಗಾರ.
ಯಪ್ಪ ಯಪ್ಪ ಯಪ್ಪಾರೇ, ಅವ ನೋಡ್ತಾನ ಒಪ್ಪಾರೆ. ಯಪ್ಪ ಯಪ್ಪ ಯಪ್ಪಾರೇ, ಅವ ನೋಡ್ತಾನ ಒಪ್ಪಾರೆ. ಇರಲಕ ಜಾಗ ಇಲ್ಲ ಹೊಸ ಕಾಲಂತ ಎರಿವಲ ಎರಡು ಎಕರೆ.
ಈ ನನ್ನ ಕಣ್ಣಣಿ, ಈ ನನ್ನ ಎದೆಯಾಣೆ,
ನೀ ಉಸಿರಾಣೆ,
ಹೇ ಹುಡುಗಿ ನೀ ನನ್ನ ಪ್ರಾಣ ಕಣೆ.
ನೀ ನನ್ನ ಕಣ್ಣನೆ, ನೀ ನನ್ನ ಎದೆಯಾಣೆ.
ನಿಮ್ಮನ್ನು ಸಾರೆಗಮಪ್ಪ ಕಳಿಸ್ಬೇಕಂತ ವಿಚಾರ ಮಾಡೀನಿ ನಾ. ಅಲ್ಲ,
ಹಂಗ ಮತ್ತೆ ನಿನ್ನೆ ಮೊನ್ನೆ ಬಂದು ಬಾಳು ಬೆಳಗೊಂದಿವ್ರು ಎಲ್ಲಿ ಹೋದ್ರು ನೋಡಿ ನೀವು ಮೂವತ್ತು ವರ್ಷ ತಗಡು ಬಂಬು ಗಳ ಇದ್ರಾಗ ಅಡ್ಡಾಡಕೈತಪ್ಪ.
ನಿಮ್ಮವ್ರು ಇನ್ನೊಬ್ರು ಹೋಗಿದ್ದ ಹೇಳ್, ನಿಮ್ಮವ್ನು ಇಲ್ಲೇ ನಿಂತು ಹೇಳ್ತಾನೆ ಅವನು ಅವನಿವ. ಏಯ್ ಏನೇ
ಅಯ್ಯೋ ಯಪ್ಪ, ನೀ ಎಲ್ಲೋಗಿದ್ದಿ ನೀನು? ಹುಡ್ಕ್ಯಾಡಿ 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 ಸತ್ತೋಗ್ಬಿಟ್ಟೆ ನಾನು.
ಯಾಕ ಏನಾತು?
ಅಯ್ಯೋ ಅಪ್ಪ, ಮೊನ್ನೆ ಒಂದು ಬೋಗಣಿ ಅನ್ನ ಮಾಡಿದ್ವಲ್ಲ, ಗಿರಾಕಿನೇ ಬಂದಿಲ್ಲ, ಯಾರು ಊಟ ಮಾಡೇ ಇಲ್ಲ, ಎಲ್ಲ ಅಳಿಸಿ ನಾರಕತ್ತಿ ಬಿಟ್ಟಿತ್ತು.
ಹಾ ಹಾ ಹ್ಞೂ
ಅದಕ್ಕೆ ಅದನ್ನ ಚಲ್ಲಿ ಬಿಡ್ಲ ಅಂತ.
ಸುಮ್ಮರು ನಿಮ್ಮವನು ಎಲ್ಲಾರು ಮಾಡೋದು ಅನ್ನಕ್ಕಾಗೆ.
ಯಾಕ? ಹೌದು, ಅದಕ್ಕೇನು ಮಾಡೋದು ಈಗ?
ಏ ಅದನ್ನ ಅನ್ನ ಚಲ್ತಿಯ ನಿಮ್ಮವನು ಎಪ್ಪತ್ತು ರೂಪಾಯಿ ಕಿಲೋ ಹಾಕ್ಯವು.
ಹ್ಞೂ ಅಪ್ಪ,
ಏ ಸುಮ್ಮರು, ಅವು ಏನು ಹುಳ ಆಗ್ಯಾವ?
ಕೆಡೋದಷ್ಟೆಲ್ಲ
ಏ ಆ ಕಡೆ ಹೋಗ್ರೆ, ಇಲ್ಲಿ ಯಾಕ ಏನು ಖಾನಾವಳಿದ ಮಾತಾಡ್ತೀನಿ,
ಹುಳ ಹುಳ ಆಗ್ಯಾವದ್ರ ಹುಳ.
ಏನ್ ವ್ಯವಹಾರ ಮಾಡತ್ತೀರಿ ಅಂತ?
ತಲೆ ಕೆಡಿಸ್ಕೋಬೇಡ. ಅದನ್ನ ಒಂದು ಕೆಲಸ ಮಾಡು, ಇಲ್ಲಿ ಮನ್ಯಾಗ ಒಂದು ಬಕೆಟ್ ನೀರು ಹಾಕಿ ತೊಳಿ ಅದನ್ನ.
ಹ್ಮ್ ಅಯ್ಯೋ ಅಪ್ಪ, ಮನೆಯಾಗಿನ ನೀರು ಸಾಕಾಗಲ್ಲ, ಇಲ್ಲೇ ನಳಕ್ ಹೋಗ್ಬಿಡ್ತೀನಿ, ಸ್ವಚ್ಛ ತೊಳ್ಕೊಂಬಂದ್ಬಿಡ್ತೀನಿ.
ಇಲ್ಲ ಇಲ್ಲೇ ಜಂಬಿಗೆ ಹೊಳಿಗೆ ಹೋಗ್ಬಿಡು ಸುಮ್ಮ. ಹೇ ನಿಮ್ಮ ಅವನು ಒಯ್ದತ್ತಾಗ ಅಲ್ಲೇ ಮನ್ಯಾಗ ನೀರು ತಂದು ಒಂದಿಟ್ಟು ಅದಕ್ಕೆ ಪಿನಾಯಿಲ್ ಹಾಕಿ ಗಳ್ಳ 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 ಗಳ್ಳ.
ಇಲ್ಲ ಡೊಮ್ಯಾಕ್ಸ್ ಹಾಕ್ತೀರ ನೋಡ್ರಿ.
ಏ ಅದನ್ನ ನಾವು ಸಾರಿಗೆ ಹಾಕ್ತೀವಿ.
ಹಾಂ,
ಹ್ಞೂ ಅದನ್ನ ಹಾಕಿ ತೊಳಿ ಅಂದ್ರೆ ಬೆಳ್ಳಗಾಗತ್ತ ಅನ್ನ, ಅದಕ್ಕೆ ಬೆಳ್ಳಗಾಗತ್ತ ಏನು ಅದನ್ನ ಹಾಕೊಂಡು ಬಂದ್ಬಿಡ್ರಿ.
ಪಿನೇಲಿ ಯಾಕ? ಹೌದಾ? ಹ್ಞೂ ಹ್ಞೂ ಆಯ್ತಾಳೆ. ಹ್ಞೂ ಹ್ಞೂ ಸರಿ ನಡಿ.
ಏನ್ರಿ ನಿಮ್ಮಪ್ಪ ಯಾರ ಡಾಕ್ಟ್ರಿಗೆ ಕೊಡ್ತಾನಂತನಲ್ಲ?
ಹೌದು, ಅವ ಇಂಜೆಕ್ಷನ್ ಭಾಳ ಚಂದ ಮಾಡ್ತಾನಂತ, ಅದಕ್ಕ.
ಹಾಂ, ಎಂಥ ಮಬ್ಬ ನನ್ನ ಮಕ್ಳದ್ರಿ ನೀವು ಶಾಣೆ ಅಂತ ಮಾಡಿದ್ದೇನ ಅಲ್ರಿ.
ಹ್ಞೂ
ಇರೋದ ಒಂದು ಸೂಜಿ ಇಪ್ಪತ್ತೆಂಟು ನೂರು ಮಂದಿ ನರ್ಸುಗಳು, ಎಷ್ಟು ಮಂದಿಗೆ ಚುಚ್ಚವ ಅದನ್ನು?
ಇರ್ಲಿ ಬಿಡು, ಅಷ್ಟು ಮಂದಿಗೆ ಚುಚ್ಚುತ್ತಾನಂತ ನನಗೊಬ್ಬಕ್ಕಿ ಚುಚ್ಚಕ್ಕಾಗಲ್ಲ ಅವಂಗ.
ಹಾಂ, ಒಟ್ಟು ನೀವು ಅವನ ಮದುವೆ ಆಗೋರು.
ಹ್ಞೂ ಅವ ಬೇಕು ನನಗೆ, ಡಾಕ್ಟ್ರನ್ನ ಬೇಕು, ಕಂಡಕ್ಟರ್ ಬೇಡ.
ಒಟ್ಟು ಡಾಕ್ಟ್ರ ಬೇಕು ನಿಮಗೆ, ಕಂಡಕ್ಟ್ರ್ ಬೇಡ. ಹೊಯ್ಕೊಂತವ್ರಿ ನಿಮ್ಮವ್ರು, ನಿಮ್ಮ ಹಣೆ ಬರ್ನ ಹಿಂಗೆ ಸಾವ್ಕಾರ ಸಾವ್ಕಾರ ಅಂತೀರಿ, ಡಾಕ್ಟ್ರ್ ಹತ್ರ ಸಾವ್ಕಾರ ಇರ್ತಾರೆ, ಏನು ಇರ್ತೈತೆ ಅವ್ರ ಹತ್ರ?
ಹಾಂ,
ಒಂದು ಮೂವತ್ತು ನಲ್ವತ್ತರ ಸೈಟ್ ಇರ್ತೈತಿ, ಅದ್ರಾಗ ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸಿ ಒಂದು ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿರ್ತಾರೆ.
ಏನಿರ್ತೈತಿ? ಹಾಂ,
ಯಾರ ಬರಲಿ ಕರ್ಕೊಂಡೋಗಿ ಬರೀ ಪೈಖಾನಿನ ತೋರಿಸ್ತಾರೆ. ಒಂದು ದಿವಸ ಕರ್ಕೊಂಡೋಗಿ ತಿಜೋರಿ ಜಾಗ ತೋರಿಸ್ತಾರ ಬೈ ಅವ್ರು ಯಾರು? ಅದ ಹಾಳಾಗಿ ಹೋಗ್ಲಿ. ಏನಪ್ಪ ಮತ್ತು ಅವ್ರ ಹತ್ರ ಒಂದು ಎರಡು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಕಾರ್ ತಂದಿರ್ತಾರೆ. ಅದಕ್ಕೊಂದು ಐದಾರು ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ಆಗಿರ್ತೈತೆ. ಒಳ್ಳ ಮುಳ್ಳ ಕಾರ್ ಮುಂದೆ ನಿಂತು my new car, my new friend, my boy friend ಅಂತ ಹುಚ್ಚಿ. ನಾವು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಟ್ಯಾಕ್ಟರ್ ತಂದು ನಮ್ಮ ಊರಾಗ ಕಬ್ಬು ಹೊಡ್ಯಾಕ ಇಟ್ಟಿವಿ. ಹುಚ್ಚಿ ಹಳೆ ಹುಚ್ಚಿ.
ಏ ಹೋಗ, ನೀನು ಇದನ್ನೆಲ್ಲ ನೋಡ ಪ್ರೀತಿ ಮಾಡ್ಬೇಕೇನು?
ಹ್ಞೂ, ಮತ್ತು
ಹೌದು, ನಾನು ನಿನ್ನ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳ್ತಿಲ್ಲ, ಎಷ್ಟು ಮಾಡೋ ನೀನು?
ಅದ ಒಂದಿಷ್ಟು ಬಾತೊಳೆ ಹಾಕಿದ
ಇಷ್ಟನ?
ಮತ್ತೆ ಎಲ್ಲರಿಗೂ ಅರ್ಧ ಅರ್ಧ ಹಂಚ್ಬೇಕಲ್ಲ ಅವನು.
ಇಷ್ಟು ಕುತ್ತಿಗೆ ಇಚ್ಚು ಹಂಗಾದ್ರದ್ದು
ಎಲ್ಲ ಕಡೆ ಒಂದೊಂದು ಒಬ್ಬೊಬ್ಬರು ಹಂಚ್ ಅಂತ ಹಂಚ್ಬೇಕು.
ಇಷ್ಟೇ ಪ್ರೀತಿ ಮಾಡ್ತೀಯ?
ಹ್ಞೂ, ಮತ್ತೆ ಹಾಂ
ಹಂಗಲ್ಲ, ನನ್ನ ಪ್ರೀತಿ ಗೆಲ್ಲೋಗೋಸ್ಕರ ಏನೇನು ಮಾಡ್ತೀಯ ಅಂತ.
ಏನು ಮಾಡ್ಲಿ ಹೇಳ ಅಳ, ಸೌಳಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡು ಹೇಳ, ನೀ ಡಬ್ ಡಬ್ ಬಾರ್ಸು ಅಣ್ಣ, ನೀ ಕುಯ್ ಕುಯ್ ಮಾಡು.
ಹಾಂ,
ಆಯ್ತು ನೋಡಿ
ಈ ಕಡೆ ಸೈಡ್ ಸೌಂಡಿನ ಬಗ್ಗೆ ಬಾರ್ಸೋ ಬಗ್ಗೆ ಹೇಳಬೇಡ ನೀ.
ಬಾರ್ಸು.
ಹಾಂ, ಆ ನಮ್ಮನೆ ಸೌಂಡು ಹಂಗೆ ಇರ್ತಾವ.
ಹೌದಾ,
ನೋಡಲ್ಲ, ಗುಣಿ ಹಿಡ್ಕೊಂಡ ಕುಂತು ಬಿಟ್ಟನ. ಆ ತಗೊಬ್ಬ ಈ ತಗೊಬ್ಬ ಎತ್ತಿ ಬಡದ್ರ ಹಂಗ ಅವನವನ ದಡ್ ಧಡಲ್ಲ ನಿಂತ್ಬಿಡ್ತದ.
ಹೌದೌದು.
ಹಂಗಾಕತ್ಲೇ ನನ್ ನೋಡ್ಲಿ, ಅಲ್ಲೇನ್ ನೋಡ್ತೀನಿ ನನ್ ನೋಡು.
ಹಾಂ, ನಿಂದ ಬಂದಾಗಿಂದ ನಿಂದ ನೋಡಕತ್ತೀನಿ, ಯಾರು ನೋಡಿನಿ ಅವತ್ತು?
ಏನೇನ ಪ್ರೀತಿ ಅಂದ್ರೆ ಬರೀ ಹಿಂಗ ಅಲ್ಲ ಅದು.
ಹಾಂ, ಹಾಡರು ಬಂಗಾರ.
ಕಣ್ಣಾಗ ಕಣ್ಣಿಟ್ಟು, ಮನಸ್ಸಿನಾಗ ಮನಸ್ಸಿಟ್ಟು, ಕೈಯಾಗ ಕೈ ಇಟ್ಟು ನನಗೋಸ್ಕರ ಕೈಯರ ಹರ್ಕೋಬೇಕು, ಇಲ್ಲ ಎಣ್ಣೆ ಕುಡಿದು ಸತ್ತರ ಸಾಯ್ಬೇಕು, ಇಲ್ಲ ಊರ್ಲಾಕೊಂಡರ ಸಾಯ್ಬೇಕು.
ಹ್ಞೂ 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 ಅವ್ವ,
ಇವು ಮೂರೊಳಗೆ ಯಾವ್ದಾರ ಒಂದು ಮಾಡಿದ್ರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೀ ಪ್ರೀತಿ ಮಾಡ್ತಿ ಅಂತದ್ರ ಅರ್ಥ.
ಅದನ್ನ ಮಾಡಕ್ ನೀ ಟಕ್ಕಳಕ್ಯಾಗ ಯಾರು ಒಬ್ರು ನೋಡ್ಕೋವ. ನನಗೆ ನಾನು ಕೈ ಪೈ ಹರ್ಕೊಂಡು ನಂದು ಏನು ರೂಢಿ ಇಲ್ಲ ನನಗೆ. ನನಗೇನಿದ್ರು
ಈ ಟಕ್ಕಳಿಕೆಯಾಗ ಎರಡು ಕೂಸುಗಳು ಹುಡುಕಿದ್ ನಾನು.
ಹೌದಾ
ಈ ಸರ ಒಲ್ಲೆ ಅಂದ್ಬಿಟ್ಟು ಅವ ಮಾಡಾಕ, ಇಲ್ಲಾಂದ್ರೆ ಒಂದು ತೊಗೊಂಡೋಗಿದ್ದೆ ಅದ್ರಾಗೆಲ್ಲ.
ಎದರ್ತಾವ್ರ ಅವ್ರು, ನಾ ಬರ್ತೇನೆ ಅಂತ. ಹೌದಾ, ಕರ ಅದ ಅಂತೀನಿ.
ಹಾ, ಆ ಥರ ನೀನು ಸಾಯಕ್ ರೆಡಿ ಆಗು, ಇಲ್ಲ ನಾನು ಪ್ರೀತಿ ಮಾಡಕ್ ರೆಡಿ ಆಗು.
ಈಗ ನೀನು ಮದ್
ಸುಮ್ ಸುಮ್ಮನೆ ಒಣ ಪ್ರೀತಿ ಅಂದ್ರೆ ಕೆಲಸ ಆಗೋದಿಲ್ಲ.
ಅರೆ ಓ ಮೇರಿ ಜಾನ್, ಪ್ಯಾರ್ ಭಿ ತುಮ್ಸೆ ಕರುಂಗಾ, ಶಾದಿ ಭಿ ತುಮ್ಸೆ ಕರುಂಗಾ, ಪ್ಯಾರ್ ಭಿ ತುಮ್ಸೆ ಕರುಂಗಾ, ಶಾದಿ ಭಿ ತುಮ್ಸೆ ಕರುಂಗಾ, ಮಗರ್ ಕಿಸ್ಮತ್ ಧೋಖಾ ದಿಯಾ ತೋ ಕಬ್ರಸ್ತಾನ್ ಮೇ ತೆರಾ ಇಂತಜಾರ್ ಕರುಂಗಾ. ನೀ ಯಾವುದಕ್ಕೂ ಚಿಂತೆ ಮಾಡಬೇಡ.
ಇವನ್ನ ನನ್ನ ಮುಂದೆ ಹೇಳೋದಕ್ಕಿಂತ ಹೋಗಿ ನಮ್ಮ ಅಪ್ಪನ ಮುಂದೆ ಹೇಳಿ ನಮ್ಮ ಅಪ್ಪನ ಮನಸ್ಸು ಗೆಲ್ಲ.
ನಿಮ್ಮ ಅಪ್ಪನ ಮಾಡ್ಕೊಳ್ಳೇನ?
ಆಹಾ, ಅವ ಅಲ್ಲಿ ಒಪ್ಪಿಗೆ ಸಿಕ್ಕರೆ ಇದು ಇಲ್ಲಿ ಸಿಗುತ್ತೆ
ಹಾಂ, ನನಗೆ ಯಾಕೋ ನಂಬಿಕೆನ ಕಡಿಮೆ.
ಹಂಗಂತೀಯ?
ನಿಮ್ಮ ಅಪ್ಪ ಎಟ್ಟೆಟ್ಟು ದೂರ ಸರಸ್ತಾನ, ನಿನ್ನ ಅಟ್ಟ ಹತ್ತತ್ರ ಹತ್ರ ಹತ್ರ ತೋತೀನಿ.
ಹಂಗಂದ್ರ ಅವ್ನ್ಗೆ ಹೇಳಾರ್ದ ಮದ್ವೆ ಮಾಡ್ಕೊಂಡ್ಬಿಡೋಣ.
ಇದ ಮಾತಂತೆ ನಡಿ ಹಂಗಾರ.
I love you ಮಾಮ.
I love you Chira.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆಗ್ಯಳ ದೂರ, ಆಗ್ಯಳ ದೂರ, ಆಗ್ಯಳ ದೂರ, ಆಗ್ಯಳ ದೂರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆಗ್ಯಳ ದೂರ, ಆಗ್ಯಳ ದೂರ.
ಗೆಳದೂರ ಆ ಗೆಳದೂರ ಬಾರಮಲ್ಲ ಬಂಗಾರಿ ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಾಗ ಬೈತಿದ ಮಾಸ್ತರ ನಿನ್ನ ಎದೆ ಸಿಡಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ ಲೇ ಮಗನ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ಪ್ರೀತಿ ಅನ್ನೋ ಅಕ್ಷರ ಎದೆಯಾಗ ಬಿತ್ತಿರಿ ಬಂಗಾರ, ನಿರುತನ ಮರಿಬಲ್ಲ ಉಸಿರ, ಉಳಿತ ಹೋಗ ಇನ್ನು ಮುಂದ ಅಜರಾಮರ. ಕಲಿವಾಗ ಸಾಲಿ ಸಣ್ಣಾಕಿ ಬಾಲಿ, ಕೆಡಿಸಿದಿ ತಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಪಾಕೀಟ ಖಾಲಿ ಹೊಡಿಸಿದಿ ಪ್ರೀತ್ಯಾಗ ಗೋಲಿ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ, ಆ ಗೆಳದೂರ.